Welcome back to my channel. ಇದು ವೆಡ್ನೆಸ್ಡೇ ಮಾರ್ನಿಂಗ್ ವ್ಲಾಗ್, ನವರಾತ್ರಿಯ ಮೂರನೇ ದಿನ. ಈ ಮೂರನೇ ದಿನ ನಾವು ದೇವಿಯನ್ನು ಚಂದ್ರಘಂಟ ಹೆಸರಿನಲ್ಲಿ ಪೂಜೆ ಮಾಡ್ತೀವಿ. ಅಂದರೆ ವಸ್ತ್ರ ಬಂದುಬಿಟ್ಟು ಬ್ಲೂ ಕಲರ್, ಹಾಗೆ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಬೆಲ್ಲ ಹಾಕಿ ಪಾಯಸ ಮಾಡ್ತಾಯಿದ್ದೆ. ಈ ಹೆಸರಲ್ಲೇ ತಿಳಿದುಕೊಳ್ಳೋಕೆ ಎಷ್ಟೊಂದಿದೆ ಅಲ್ವಾ. ಚಂದ್ರಘಂಟ ಅಂದರೆ ಚಂದ್ರನನ್ನೇ ತನ್ನ ಒಡವೆಯನ್ನಾಗಿ ಉಪಯೋಗಿಸ್ಕೊಂಡಿರುವಂಥವಳು. ಎಂಥ ಪರಶಕ್ತಿಯವಳು ಅಲ್ವಾ. ಹೆಸರಲ್ಲೇ ಇಷ್ಟೆಲ್ಲ ಅರ್ಥ ಇದೆ. ಘಂಟ ಅಂದರೆ ನಮಗೆ ಗೊತ್ತಿರೋ ಅಂತೆ ಗಂಟೆ ಅಂತ ಅರ್ಥ. ಗಂಟೆ ಹೊಡೆದಾಗ ಏನಾಗ್ತೀವಿ, ಟಕ್ ಅಂತ ನಾವು ಅಲರ್ಟ್ ಆಗ್ತೀವಿ ಅಲ್ವಾ. ಗಂಟೆ ನಾದ ಅನ್ನೋದು ಬಂದುಬಿಟ್ಟು ಹೋಗೋದಿಲ್ಲ, ಸೌಂಡು ಸ್ಪ್ರೆಡ್ ಆಗುತ್ತೆ. ಅದೇ ರೀತಿ ಇಲ್ಲಿ ನಮಗೆ ಮನಸ್ಸನ್ನು ಜಾಗೃತವಾಗಿ ಇಟ್ಕೊಳ್ಬೇಕು ಅಂತ ದೇವಿ ಈ ಒಂದು ಮೂರನೇ ದಿನದಲ್ಲಿ ನಮಗೆ ವಿಶೇಷವಾದ ಅರಿವನ್ನು ಮೂಡಿಸ್ತಿದ್ದಾರೆ. ನವರಾತ್ರಿ ಎರಡನೇ ದಿನ ಹೇಳಿದ್ವಿ ಅಲ್ವಾ, ಬ್ರಹ್ಮಚಾರಿಣಿ ದೇವಿ ತಪಸ್ಸಿಗೆ ಶಿವನ ಪಡ್ಕೊಳ್ಳೋದಕ್ಕೆ, ಶಿವನ ಮದುವೆ ಆಗೋದಕ್ಕೆ ಕಠೋರವಾದ ತಪಸ್ಸನ್ನು ಎಷ್ಟೋ ವರ್ಷಗಳ ಕಾಲ ಮಾಡ್ತಾರೆ ಅಂತ. ಆಗ ಹೀಗೆ ತಪಸ್ಸನ್ನು ಕಂಟಿನ್ಯೂ ಮಾಡ್ತಿರ್ತಾರೆ. ಆಗ ಶಿವ ಬರ್ತಾರೆ. ಆಯ್ತಮ್ಮ, ನಾನು ನಿನ್ಗೆ ಒಲ್ದಿದ್ದೀನಿ, ನಾನು ಖಂಡಿತ ನಿನ್ನ ಮದುವೆ ಆಗ್ತೀನಿ ಅಂದಾಗ, ಆಯಿತು ನನ್ನ ತಂದೆ ತಾಯಿನ ಕೇಳಿಬಿಟ್ಟು ನನ್ನ ಮದುವೆ ಮಾಡ್ಕೊಂಡು ಹೋಗು ಅಂತ ಪಾರ್ವತಿ ಶಿವನಿಗೆ ಹೇಳ್ತಾರೆ. ಆಗ ಶಿವನ್ ಬರ್ತಾರಂತೆ. ನಿಮಗೂ ಕೂಡ ಗೊತ್ತಿದೆ ಈ ಸ್ಟೋರಿ. ಶಿವನು ಕೂಡ ಅವ್ರ ತಂದೆ ತಾಯಿನ ಕೇಳೋದಕ್ಕೆ ಅಂತ ಅರಮನೆಗೆ ಬರ್ತಾರೆ. ಅಲ್ಲಿ ಅವ್ರ ತಂದೆ ತಾಯಿ ಇಬ್ಬರೂ ಕೂಡ ಮದುವೆಗೆ ಒಪ್ಕೊಳ್ತಾರೆ. ಶಿವ ಪಾಪ ಹೇಗೆ ತಾನೇ ರೆಡಿ ಆಗ್ತಾರೆ ಅಲ್ವಾ. ಆದರೆ ಪಾರ್ವತಿ ಮಾತ್ರ ಸುಂದರವಾಗಿ ರೆಡಿಯಾಗಿರ್ತಾರೆ. ಮೊದಲೇ ರಾಜನ ಮಗಳಲ್ವ, ತುಂಬ ಮೈ ತುಂಬ ಒಡವೆ ಹಾಕ್ಕೊಂಡ್ಬಿಟ್ಟು ಸ್ಯಾರಿ ಹಾಕ್ಕೊಂಡು ಸುಂದರವಾಗಿ ಕಾಣಿಸ್ತಾ ಇರ್ತಾರೆ. ಆ ಕಡೆ ಶಿವ ಮೈ ಮೇಲೆಲ್ಲ ಬೂದಿ ಹಚ್ಕೊಂಡು, ಬೂದಿ ಎಲ್ಲ ಮೈಗೆಲ್ಲ ಮೆತ್ಕೊಂಡ್ಬಿಟ್ಟು ವಿಕಾರವಾಗಿ ಕಾಣಿಸ್ತಿರ್ತಾರೆ ಶಿವ. ಆಗ ಇಂಥವನಿಗೆ ನನ್ನ ಮಗಳನ್ನ ಕೊಡೋದಾ, ಹೇಗೆ ಕೊಡಲಿ ಇಂಥವನಿಗೆ ಅಂತ ಅಂದ್ಬಿಟ್ಟು ಅವ್ರ ತಂದೆ ತಾಯಿ, ಪಾರ್ವತಿ ತಂದೆ ತಾಯಿ ಒಂದು ಕ್ಷಣಕ್ಕೆ ಅವ್ರಿಗೆ ಭಯ ಆಗಿಬಿಡುತ್ತೆ. ಭಯ ಪಡ್ತಾರೆ. ನೋಡೋಕ್ಕೆ ಅಷ್ಟು ವಿಕಾರವಾಗಿದ್ರು ಅಲ್ವಾ, ನೋಡೋಕೆ ಸುಂದರವಾಗಿದ್ರು, ಅವ್ರ ವೇಷಭೂಷಣ ವಿಕಾರವಾಗಿರುತ್ತಲ್ವ. ಹಾಗಾಗಿಬಿಟ್ಟು ಅವ್ರ ತಂದೆ ತಾಯಿಗೆ ಒಂದು ಸ್ವಲ್ಪ ಭಯ ಅನಿಸುತ್ತೆ. ನೆಕ್ಸ್ಟು ಶಿವನು ಕರ್ಕೊಂಡೋಗಿ ಈಗೆಲ್ಲ ರೆಡಿ ಆಗೋದು ಅಂತ ಹೇಳ್ಬಿಟ್ಟು ಶಿವನ ರೆಡಿ ಮಾಡಿಕೊಂಡು ಚೆನ್ನಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಬರ್ತಾರೆ. ಮದುವೆನೂ ಕೂಡ ಚೆನ್ನಾಗಿ ನಡೆಯುತ್ತೆ. ನನಗೆ ಗೊತ್ತಿರೋ ಅಷ್ಟು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಪ್ರಸಾದ ಎಲ್ಲ ರೆಡಿ ಆಯಿತು, ಪಾಯಸ ಮಾಡ್ಕೊಂಡಿದ್ದೆ. ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ, ಬನ್ನಿ ಮರ ಪೂಜ್ಕೊಂಬರೋದಕ್ಕೆ ಹೋಗೋದಕ್ಕೆ ಅಂತ. ಎಷ್ಟು ಬೇಗ ಎದ್ದಿದ್ರೂ ಕೂಡ ಎಷ್ಟು ಲೇಟ್ ಆಗುತ್ತೆ ಅಂದರೆ, ಪ್ರಸಾದ ಮಾಡಿಕೊಂಡು ಮನೆಯೆಲ್ಲ ಸಾರಿಸ್ಕೊಂಡು ಪ್ರಸಾದ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆಲ್ಲ ಮಾಡ್ಕೊಳೋ ಅಷ್ಟರಲ್ಲಿ ಮಾಮೂಲಿ 3 ಗಂಟೆ ಮೇಲೆ ಆಗಿಬಿಡುತ್ತೆ. ಇವತ್ತು ನಾನು ಎದ್ದಿದ್ದು 2:45ಗೆ ಎದ್ದಿದ್ದೀನಿ. ಅಲ್ಲಿ ಹೋಗೋ ಅಷ್ಟರಲ್ಲಿ 3:30 ಆಯಿತು.
ನನ್ನ ಹಸ್ಬೆಂಡೇ ಎದ್ಬಿಟ್ಟು ನನ್ನ ಜೊತೆಗೇ ಎದ್ಬಿಟ್ಟು ಹೊರಗೆಲ್ಲ ಕಸ ಗುಡಿಸ್ಬಿಟ್ಟು ನೀರು ಹಾಕ್ತಾರೆ. ನಾನು ಫ್ರೆಶ್ ಅಪ್ ಆಗಿ ಬಂದು ಪ್ರಸಾದಕ್ಕೆ ರೆಡಿ ಮಾಡಿಕೊಂಡು ಇಲ್ಲಿ ಬನ್ನಿ ಮರದ ಹತ್ರ ಬರ್ತೀನಿ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ. ಹಾಗೆ ಅವರೇ ಕಂಕಣ ಕಟ್ಟಿ ಕಳಿಸ್ತಾರೆ. ಇಷ್ಟು ಬೇಗ ಇಲ್ಲಿ ಏನು ಯಾರಿರಲ್ವಲ್ಲ. ಕೈಗೆ ಕಂಕಣ ಕಟ್ಟಿಬಿಟ್ಟು ಅವನು ಶ್ರೀನಿವಾಸು ಕೂಡ ಬರ್ತಾರೆ, ಜೊತೆಗೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಕೂಡ ನಾನು ಬಂದಿದ್ದು 3:30ಗೆ. ಇಲ್ಲಿ ಅಜ್ಜಿ ನೋಡಿ ಪೂಜೆ ಮಾಡ್ತಿದ್ದಾರಲ್ಲ, ಈ ಅಜ್ಜಿ ತಾತ ಇಬ್ಬರು ಕೂಡ ಅಲ್ಲೇ 3 ಗಂಟೆಗೆ ಬಂದಿದ್ದರು ಅನಿಸುತ್ತೆ. ನಮಗೆ ಸೌಂಡ್ ಕೇಳಿಸುತ್ತೆ ನಮ್ಮ ಮನೆಗೆ. ಇಲ್ಲಿ ಪೂಜೆ ಮಾಡೋದು ಎಷ್ಟು ಜನ ಪೂಜೆ ಮಾಡ್ತಾರೆ ಗೊತ್ತಾ? ಹಾಡು ಹೇಳ್ಕೊಂತ ದೇವಿದು ಮಂತ್ರ ಹೇಳ್ತಾ ಅಭಿಷೇಕ ಮಾಡ್ತಿದ್ದಾರೆ ಹಾಲಲ್ಲಿ. ಅಷ್ಟು ಜನ ಪೂಜೆ ಮಾಡ್ತಾರೆ. ಅವ್ರನ್ನ ನೋಡಿ ನಾವೆಲ್ಲ ಕಲಿಬೇಕು. ಅಷ್ಟು ಜನ ಪೂಜೆ ಎಲ್ಲ ಮಾಡ್ತಾರೆ. ಅಲ್ಲಿ ತಾತ ಅಲ್ಲಿ ಕೂತಿದ್ದಾರೆ, ಕಾಣಿಸ್ತಾ ಇರೋದು ಚೇರ್ ಮೇಲೆ ಮೆಡಿಟೇಷನ್ ಮಾಡ್ತಿದ್ದಾರೆ, ಧ್ಯಾನ ಮಾಡ್ಕೊತ ಕೂತಿರ್ತಾರೆ ಇವ್ರು ಪೂಜೆ ಆಗೋವರೆಗೂ. ಪೂಜೆ ಮುಗಿದ್ಮೇಲೆ ಬಂದು ಅವರು ಮಂಗಳಾರತಿ ತಗೊಂಡು ಪ್ರದಕ್ಷಿಣೆ ಹಾಕ್ಬಿಟ್ಟು ಹೊರಡ್ತಾರೆ. ನಂದು ಇಲ್ಲಿ ಪೂಜೆ ಮುಗೀತು. ಈ ಅಜ್ಜಿ ನನಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸಿದ್ರು. ಹಾಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದೆ. ನಮ್ಮ ಮನೆಗೆ ಬಂದುಬಿಟ್ಟು ನನ್ನ ಹಸ್ಬೆಂಡಿಗೆ ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಂಡು ಕೊಟ್ಟು, ನಾನು ಬಿಸಿನೀರು ಕಾಸ್ಕೊಂಡು ಕುಡಿದು ತಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಾಯಸ ಇತ್ತಲ್ವ ಪ್ರಸಾದಕ್ಕೆ ಮಾಡಿದ್ದು, ಆ ಪಾಯಸದ ಜೊತೆಗೆ ಒಂದು ಸ್ವಲ್ಪ ಪಲಾವ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೀನಿ. ಪಾಲಕ್ ಸೊಪ್ಪಿನ ಪಲಾವು ತುಂಬ ಟೇಸ್ಟ್ಫುಲ್ಲಾಗಿರುತ್ತೆ. ಪಾಲಕ್ ಸೊಪ್ಪನ್ನು ಕಟ್ ಮಾಡಿಬಿಟ್ಟು ಸ್ವಲ್ಪ ನೀರನ್ನು ಒಂದು ಲೋಟಕ್ಕಿಂತ ಅರ್ಧ ಲೋಟ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ನಾವೇನು ಮಾಮೂಲಿ ಎಲ್ಲ ಪಲಾವ್ಗೆ ಹಾಕ್ತೀವೋ ಅದೇ ಐಟಮ್ಸ್ನ ಹಾಕಿ ಮಾಡೋದ್ರಿಂದ ಒಂದೊಳ್ಳೆ ಟೇಸ್ಟ್ ಇರುತ್ತೆ ಪಲಾವು. ಅದೇ ಪಾಲಕ್ ಸೊಪ್ಪಿನ ಪಲಾವ್ ಮಾಡ್ಕೊಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ನಮ್ಮನ್ನು ನಾವು ವೀಕ್ ಮಾಡುವಂಥ ಕೆಟ್ಟ ಯೋಚನೆಗಳನ್ನ ಬಿಟ್ಟಾಕಬೇಕು. ಈ ರೀತಿ ಯೋಚನೆಗಳನ್ನು ನಮ್ಮನ್ನು ಎಷ್ಟು ವೀಕ್ ಮಾಡಿಬಿಡುತ್ತೆ ಅಂದರೆ ಯಾವುದೇ ಕೆಲಸ ಮಾಡೋಕ್ಕೆ ಆಗಲಿ ಏನೂ ಆಗ್ತಾಯಿರಲ್ಲ, ಇಂಟ್ರೆಸ್ಟ್ ಕೂಡ ಇರಲ್ಲ, ಬೇಜಾರಾಗ್ತಾ ಇರುತ್ತೆ. ನಾವು ಹ್ಯಾಪಿಯಾಗಿದ್ದರೂ ಕೂಡ ಕೆಲವು ಟೈಮು ಮಧ್ಯ ಮಧ್ಯೆ ಈ ರೀತಿ ಯೋಚನೆ ಮಾಡೋದ್ರಿಂದ ನಮ್ಮನ್ನು ನಾವೇ ವೀಕ್ ಮಾಡ್ಕೊಳ್ತಾ ಹೋಗ್ತೀವಿ. ಒಂದು ಬಂದುಬಿಟ್ಟು ಕಂಪೇರ್ ಮಾಡ್ಕೊಳ್ಳೋದು. ನಾವು ಬೇರೆ ಜನಗಳನ್ನ ನೋಡಿ ಅವ್ರು ಒಳ್ಳೆ ಲೈಫ್ ಮಾಡ್ತಾಯಿರ್ತಾರೆ, ಒಳ್ಳೆ ಲೈಫು ರಿಸ್ಕ್ ತೊಗೊಂಡು ಚೆನ್ನಾಗಿ ದುಡಿಮೆ ಮಾಡಿ ಲೈಫ್ ಲೀಡ್ ಮಾಡ್ತಾಯಿರ್ತಾರೆ. ಅವ್ರನ್ನ ನಾವು ನೋಡಿಬಿಟ್ಟು ಅವ್ರನ್ನ ನೋಡಿ ನಾವು ಒಂಥರ ಜೆಲಸ್ ಫೀಲ್ ಮಾಡ್ಕೊಳೋದು, ಅವ್ರನ್ನ ನೋಡಿ ಅಸಹ್ಯ ಪಡೋದು, ನಾವು ಅವ್ರ ಥರ ಇಲ್ಲವಲ್ಲ, ನಾವು ಅವ್ರ ಥರ ಲೈಫ್ ಲೀಡ್ ಮಾಡೋದಕ್ಕೆ ಆಗ್ತಾ ಇಲ್ಲವಲ್ಲ ಅಂತ ಈ ರೀತಿಯಾಗಿ ನಾವು ಯೋಚನೆ ಮಾಡೋದ್ರಿಂದ ನಾವು ವೀಕ್ ಆಗ್ತೀವಿ. ಈ ಕೆಟ್ಟ ಯೋಚನೆಗಳು, ಈ ಅಭ್ಯಾಸಗಳನ್ನ ಬಿಟ್ಟರೆ ನಾವು ಯಾವ ರೀತಿಯಲ್ಲಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡಾಗಿ ನಾವು ಹೇಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಯಾವ ರೀತಿ ಯೋಚನೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಲೈಫು ನಿರ್ಧಾರ ಆಗುತ್ತೆ. ಒಳ್ಳೆ ಲೈಫ್ನ ಲೀಡ್ ಮಾಡ್ಬೋದು. ಹಾಗೆ ಇವತ್ತಿನ ತಿಂಡಿಗೆ ಪಾಲಕ್ ಸೊಪ್ಪನ್ನು ಬಳಸ್ಕೊಂಡ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಲ್ವ, ಆ ಪಾಲಕ್ ಸೊಪ್ಪನ್ನು ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಪಲಾವ್ಗೆ ಯಾವ್ಯಾವ ಐಟಮ್ಸ್ ಹಾಕ್ತೀವೋ ಅಷ್ಟು ಹಾಕ್ಕೊಂಡು ಪಾಲಕ್ ಸೊಪ್ಪನ್ನು ಬೇಯಿಸಿ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಳೋದಷ್ಟೇ. ಈರುಳ್ಳಿ ಮತ್ತು ಟೊಮೊಟೊ ಹಾಗೆ ಕ್ಯಾರೆಟು ಮತ್ತು ಬೀನ್ಸನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿ ಇಷ್ಟ. ಮತ್ತು ಒಂದು ಸ್ವಲ್ಪ ಬಟಾಣಿ ಕೂಡ ನೆನೆ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಾದರೆ ಮನೆಯಲ್ಲಿ ಒಂದು ಸರಿ ಪಾಲಕ್ ಸೊಪ್ಪನ್ನು ಹಾಕಿ ಪಲಾವ್ ಮಾಡೋದನ್ನು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಪೇಸ್ಟು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಅದ್ರ ಮೇಲ್ಗಡೆ ನಮಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಬಿಟ್ಟು ಸಾಲ್ಟ್ ಹಾಕ್ಕೊಂಡು ಒಂದೂವರೆ ಲೋಟ ನೀರು ಹಾಕ್ಕೊಂಡು ಒಂದು 3 ವಿಷಲ್ ಹಾಕಿಸ್ಕೊಂಡ್ರೆ ಪಲಾವು ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟ್ ಇರುತ್ತೆ, ಡಿಫ್ರೆಂಟಾಗಿರುತ್ತೆ. ಎರಡನೇ ಪಾಯಿಂಟ್ ಬಂದುಬಿಟ್ಟು ಡಿಮೋಟಿವೇಶನ್ ಮಾಡ್ಕೊಳ್ಳೋದು, ಡಿಮೋಟಿವೇಟೆಡ್ ಆಗೋದು ಅಂದರೆ ನಮ್ಮನ್ನೇ ನಾವು ನಮ್ಮಿಂದ ಆಗಲ್ಲ, ಇಷ್ಟೊಂದು ಕಷ್ಟನಾ ಜೀವನ, ನಮ್ಮಿಂದ ಈ ಕೆಲಸ ಆಗುತ್ತಾ, ನಾವು ಉದ್ಧಾರ ಆಗ್ತೀವ, ನಾವು ಬೆಳಿತೀವ ಅಂತ ನಮಗೆ ನಾವೇ ಕ್ವಶನ್ ಹಾಕ್ಕೊಳೋದು, ಹಿಂದೆ ಸರಿಯೋದು, ಇವೆಲ್ಲ ನಮ್ಮನ್ನು ವೀಕ್ ಮಾಡ್ತಾ ಇರುತ್ತೆ. ನಮ್ಮಿಂದ ಯಾವುದೇ ಒಂದು ಕೆಲಸ ನಮ್ಮಿಂದ ಆಗುತ್ತೆ ಅಂತ ಹೋದರೆ ಆಗುತ್ತೆ, ಆಗಲ್ಲ ಅಂತ ಅಂದ್ಕೊಂಡ್ರೆ ಏನೂ ಆಗಲ್ಲ. ಸ್ಟಾರ್ಟಿಂಗ್ ಎಲ್ಲ ಕಷ್ಟ ಅನಿಸುತ್ತೆ, ಹೋಗ್ತಾ ಹೋಗ್ತಾ ನಮಗದು ತುಂಬಾ ಈಸಿ ಆಗಿಬಿಡುತ್ತೆ. ಹಾಗಾಗಿ ನಾವು ನಮ್ಮನ್ನ ವೀಕ್ ಮಾಡುವಂಥ ಯಾವುದೇ ಒಂದು ಯೋಚನೆ ಆಗಲಿ ಯಾವತ್ತೂ ಮಾಡೋದಕ್ಕೆ ಹೋಗಬಾರ್ದು. ಹೇಗೆ ಯೋಚನೆ ಮಾಡ್ತೀವಿ, ಯಾವ ನಿರ್ಧಾರ ತೊಗೊಳ್ತೀವಿ ನಮ್ಮ ಲೈಫ್ ಬಗ್ಗೆ ಅನ್ನೋದ್ರ ಮೇಲೆ ನಮ್ಮ ಜೀವನ ನಿಂತಿರುತ್ತೆ. ಹಾಗಾಗಿ ಒಳ್ಳೆಯದನ್ನೇ ಯೋಚನೆ ಮಾಡೋಣ, ನಮ್ಮಿಂದನೂ ಆಗುತ್ತೆ ಅಂತ ಹೊರಟ್ರೆ ಎಲ್ಲನೂ ಸಾಧ್ಯ. ಹಾಗೆ ಕೆಟ್ಟದಾಗಿ ಯೋಚನೆ ಮಾಡೋದು, ನಮ್ಮನ್ನೇ ನಾವು ವೀಕ್ ಮಾಡ್ಕೊಳ್ಳೋದು, ಇದರಿಂದ ನಾವು ವೀಕಾಗಿ ಹೋಗ್ತೀವಿ ಹೊರತು ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿದರೆ ನಾವು ಒಂದು ಒಳ್ಳೆ ಲೈಫ್ ಲೀಡ್ ಮಾಡ್ತೀವಿ, ನಾವು ದುಡಿತೀವಿ, ನಮ್ಮಿಂದನೂ ಸಾಧ್ಯ, ನಾವು ಒಂದು ಒಳ್ಳೆಯ ಹೆಸರು ಮಾಡ್ತೀವಿ ಅಂತ ಹೊರಟ್ರೆ ಖಂಡಿತ ಎಲ್ಲನೂ ಸಾಧ್ಯ ಆಗುತ್ತೆ. ಪಾಸಿಟಿವ್ ಥಿಂಕಿಂಗ್ ಮಾಡಿದರೆ ನಾವು ಪಾಸಿಟಿವ್ ಆಗಿ ಇರ್ತೀವಿ, ನೆಗೆಟಿವ್ ಥಿಂಕಿಂಗ್ ಮಾಡಿದರೆ ಯಾವಾಗಲೂ ನಮ್ಮ ಲೈಫಲ್ಲಿ ಕೆಟ್ಟದ್ದೇ ಆಗುತ್ತೆ ಬಿಟ್ಟರೆ ಒಳ್ಳೆಯದಂತೂ ಆಗಲ್ಲ. ಹಾಗಾಗಿ ಪಾಸಿಟಿವ್ ಆಗಿರಿ ಎಲ್ಲರೂ. ತಿಂಡಿ ರೆಡಿ ಆಯಿತು, ಒಂದು 3 ವಿಷಲ್ ಹಾಕಿಸ್ಕೊಂಡಿದ್ದೆ, ರೆಡಿ ಆಯಿತು. ನಾನು ಅಂದರೆ ತಿಂಡಿ ಮಾಡಿದ ತಕ್ಷಣ ಏನು ನಾನು ಅಡುಗೆ ಮಾಡಿರ್ತೀನಿ, ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ಆವಾಗಲೇ ವಾಶ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ. ಕೆಲವೊಂದು ಟೈಮ್ ಎಲ್ಲಾದರೂ ಬ್ಯುಸಿ ಇದ್ದಾಗ, ಆಚೆ ಹೋಗಬೇಕು ಅಂತ ಇದ್ದಾಗ, ಹಾಗೆ ಹೋದಾಗ ಬಂದಾಗ ನನಗೇನಾಗುತ್ತೆ ಅಂದರೆ ಅಡುಗೆ ಮನೆ ನಾನೇನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಹಾಗಾಗಿಬಿಟ್ಟು ನಾನು ಅಡುಗೆ ಮಾಡ್ತಾನೆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಕಸ ಗುಡಿಸಿ ಕ್ಲೀನ್ ಮಾಡ್ಕೊಂಡು ಆಮೇಲೆ ನಾನು ತಿಂಡಿನ ತಿಂದ್ಕೊಂಡು ನಾನು ಎಲ್ಲಾದರೂ ಆಚೆ ಹೋಗೋದಿದ್ದರೆ, ಏನೋ ಬಿಸ್ನೆಸ್ ಹೋಗೋದಿದ್ದರೆ ಮಾತ್ರ ಎಲ್ಲ ಕ್ಲೀನ್ ಮಾಡಿ ತಿಂಡಿ ತಿಂದ್ಕೊಂಡು ಹೋಗಿ ಬರ್ತೀನಿ. ಆವಾಗ ಸುಸ್ತಾಗಿದೆ ಬಂದಾಗಲೂ ಕೂಡ ನಮಗೆ ಏನೂ ಮಾಡೋದಕ್ಕಾಗಲ್ಲ ಅಂತ ಅಂದಾಗ್ಲೂ ಚೆನ್ನಾಗಿ ಅಡುಗೆ ಮನೆ ಚೆನ್ನಾಗಿದ್ದರೆ ಅಟ್ಲೀಸ್ಟ್ ಒಂದು ಟೀನಾದರೂ ಮಾಡ್ಕೊಂಡು ಕುಡಿಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.